ನಮಸ್ಕಾರ ಎಲ್ಲರಿಗೂ. ನಾನು ರಾಜೇಶ್ವರಿ ಮಹೇಶ್ ನಾಯ್ಕ್ ಅಂತ, ಮರಾಠಿಕೊಪ್ಪ ಪುಟ್ಟಮನೆ ಕುಂಬ್ರಿ ತಗ್ಗಿನ ನಿವಾಸಿಯಾಗಿದ್ದು, ನಿಮಗೆಲ್ಲರಿಗೂ ನಮಗೂ ತಿಳಿದಿರುವ ವಿಷಯವೆಂದರೆ ನಮ್ಮ ಮರಾಠಿಕೊಪ್ಪ ಮಹಾರಾಜನಿಗೆ ಸುವರ್ಣ ಸಂಭ್ರಮ.
ನಾನು ವಾಸು ಮರಾಠೆ. ಮೊದಲಿಂದ 50 ವರ್ಷದ ಸಂಭ್ರಮದಲ್ಲಿ ಒಳ್ಳೆಯದಾಗ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮೊದಲಿಂದನೂ ಕಾರ್ಯಕರ್ತರಾಗಿ ಅಲ್ಲಿ ಕೆಲಸ ಮಾಡ್ತಿದ್ವಿ. ಮತ್ತು ಮಹಾಬಲೇಶ್ವರ ಶೆಟ್ಟರು ಅಧ್ಯಕ್ಷರಾಗಿದ್ದರು. ಅವ್ರ ಸಂತಿಗೆ ಕೆಲಸ ಮಾಡಿ ದೇವರ ಎದುರಿಗೆ ಪ್ರಸಾದ ಕೊಡೋದು, ಅಲ್ಲಿ ಚೊಕ್ಕ ಮಾಡೋ ಕೆಲಸ ಎಲ್ಲ ಮಾಡ್ತಿದ್ವಿ. ಅಲ್ಲಿ ಸಗಣಿ ಸಾರಿಸೋದು, ಪ್ರಸಾದ ಕೊಡೋದು, ಇದೇ ಸೇವೆ ಮಾಡ್ತಾ ಇದ್ವಿ. ಇಷ್ಟೆಲ್ಲ ಚಲೋ ರೀತಿಯಿಂದ ನಡೀತಾ ಇತ್ತು. ಮೊದಲೇ ಕಡಿಮೆ ಜನ ಇದ್ದರು. ಈಗ ದೇಡಿಗೆನೂ ಭಾಳ ಕಡಿಮೆ ಆಗ್ತಾ ಇತ್ತು. ಈಗ ಒಳ್ಳೆ ರೀತಿಯಿಂದ ನಡೆಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಮತ್ತು ರಾಮು ವಡಗೇರಿ, ಲಿಂಗಪ್ಪ ಕೊಡ್ಲಿ, ಇವರೇ ಒಂದು ಮೂರ್ನಾಲ್ಕು ಜನ ಅಲ್ಲಿ ಒಳ್ಳೆ ರೀತಿಯಿಂದ ಚಂದ ರೀತಿಯಿಂದ ನಡ್ಕೊಂಡು ಹೋಗ್ತಿದ್ರು. ಭಾಳ ಚಲೋ ರೀತಿಯಿಂದ ನಡೀತಾ ಇತ್ತು. ಅವ್ರ ಸಂತಿಗೆ ಓಡಾಡ್ತಿದ್ದೆ. ಅದ್ದು ರೀತಿಯಿಂದ ನಡೀತಾ ಇದೆ. ಈ ಮುಖ್ಯ ರಸ್ತೆಯಲ್ಲಿ ಬರ್ತಾ ಇದೆ. ಯುವಕರೇ ಎಲ್ಲ ಮಾಡ್ತಾ ಇದ್ದಾರೆ. ಚಂದ ರೀತಿಯಿಂದ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ನಮ್ಮದು ಕೇಳ್ಕೊಳ್ಳೋದು. 50ನೇ ವರ್ಷ ನಡೀತಾ ಇದೆ. ಸಂಭ್ರಮದಿಂದ ಚಂದ ರೀತಿಯಿಂದ ನಡೀಲಿ, ಅದೇ ನಮ್ಮ ಎಲ್ಲರಿಗೂ ಕೇಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.